ನಾನು ಜನತಾದಳದ ಲೀ ಸ್ಥಳೀಯ ಲೀಡ್ರ್ಗಳಿಗಾಗಲಿ ಲೋಕಸಭಾ ಸದಸ್ಯರಿಗಾಗಲಿ ನಾನು ಟೀಕೆ ಮಾಡೋಕ್ಕೆ ಹೋಗಲ್ಲ, ನನಗೆ ಅಭ್ಯಾಸ ಇಲ್ಲ. ಈಗ ನಾವೇನಾರು ಈ ಪರಿಸ್ಥಿತಿಲಿ ಇದ್ದರೆ, ನಾವೇನಾರನು ಒಂಬತ್ತಕ್ಕೆ ಒಂಬತ್ತು ಅವ್ರು ಇನಾನಿಮಸ್ ಆಗಿ ನಾವೇನಾರ ಒಂದು ನಾವು ಗೆಲ್ದಲೆ ಅಥವಾ ಚುನಾವಣೆಗೆ ಈ ಥರ ಪರಿಸ್ಥಿತಿ ಇದ್ದರೆ ನಾನು, ರವಿ, ದಿನೇಶು, ಜೋಗಿಗೌಡ ಎಲ್ಲ ಒಂದು ತಿಂಗ್ಳುಗಟ್ಟಲೆ ಊರು ಬಿಡಬೇಕಾಗಿತ್ತು. ಅವರ ಕಾರ್ಯಕರ್ತರು ಹಂಗೆ ಟೀಕಿಸೋರು, ಅವ್ರ ನಾಯಕರು ಹಂಗೆ ಟೀಕಿಸೋರು, ಲಘುವಾಗೋ ಮಾತಾಡೋರು. ಏನೇ ಅದೇ ಗಂಗಾಧರ, ಹಾಂ, ನಿನ್ನಾದ್ಯಾಗಿ ಊರು ಬಿಡಬೇಕಾಗಿತ್ತು ನಾವು.
ಈ ಮಾತಿನ ಅರ್ಥ ಗೊತ್ತಾಗ್ತಾ ಇಲ್ಲ ಸರ್.
ನಾವು ಅವ್ರು ಯಾರನ್ನೂ ಟೀಕೆ ಮಾಡಲ್ಲ, ಅವ್ರು ಯಾರನ್ನೂ ಲಘುವಾಗಿ ಮಾತಾಡಲ್ಲ. ಸೊ ಚುನಾವಣೆ ಅಂದರೆ ಸ್ಪೋರ್ಟಿವ್ ಆಗಿ ತಗೋಬೇಕು. ಬಟ್ ಆದರೆ ಇದನ್ನು ಮುಂದಾದ್ರೂ ಜನತಾದಳದ ಕೆಲವರು, ಎಲ್ಲರೂ ಹೇಳಲ್ಲ, ಜನತಾದಳದ ಕೆಲವರು ಈ ಚೇಷ್ಟೆ ಮಾಡ್ತಾರಲ್ಲ, ಚೇಷ್ಟೆ ಬಿಟ್ಟು ಸೋಲು ಗೆಲುವು ಪ್ರಜಾಪ್ರಭುತ್ವದಲ್ಲಿ ಕಾಮನ್ ಆಗಿ ತಗೊಂಡು ಸ್ವಲ್ಪ ಜಿಲ್ಲೆ ಜನರ ಜಿಲ್ಲೆ ಹಿತದೃಷ್ಟಿಯಿಂದ ಕೆಲಸ ಮಾಡೋದು ಕಲಿಬೇಕು ಅಂತ ಹೇಳಿ ಅವ್ರದ್ದು ಕೊಡುಗೆ ಜಿಲ್ಲೆಗೆ ಏನು ಅಂತ ಹೇಳ್ಬೇಕು. ನಾ ಯಾರು ಸರ್ ಓಡ್ಸೋಕ್ಕೆ, ನಾವು ಯಾರು ಸರ್ ಓಡ್ಸೋಕ್ಕೆ?